ಕುಮಟಾ ಪಟ್ಟಣದ ಹನುಮಂತ ಬೆಣ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಅದ್ಧೂರಿಯಾಗಿ ನಡೆಯಿತು. ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮ ಗಮನ ಸೆಳೆಯಿತು.
ರಾಜ್ಯದಲ್ಲಿಯೇ ಗುರುತಿಸಿಕೊಂಡ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರುವ ಕುಮಟಾ ಪಟ್ಟಣದ ಹನುಮಂತ ಬೆಣ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ನಮ್ಮ ದೇಶದ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಮೈಗೂಡಿಸಿಕೊಳ್ಳುವಂತೆ ಕರೆ ನೀಡಿದರು. ಕಾಲೇಜಿನ ಜ್ಞಾನದುಂಬಿ ಹಸ್ತಪತ್ರಿಕೆ ಬಿಡುಗಡೆಗೊಳಿಸಿ ಹಿರೇಗುತ್ತಿ ಸರ್ಕಾರಿ ಪಿಯು ಕಾಲೇಜ್ ಪ್ರಾಂಶುಪಾಲ ರಾಜೀವ್ ನಾಯ್ಕ್ ಕೋನ್ನಳ್ಳಿ ಮಾತನಾಡಿ, ಈ ಕಾಲೇಜಿನಲ್ಲಿ ಬಹುತೇಕರು ಬಡ ಕುಟುಂಬದ ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದು, ಒಳ್ಳೆಯ ಉಪನ್ಯಾಸಕ ವೃಂದ ಕೂಡ ಇದೆ. ಹಾಗಾಗಿ ಶೈಕ್ಷಣಿಕ ಸಾಧನೆ ಕೇವಲ ಕೆಲ ವಿದ್ಯಾರ್ಥಿಗಳ ಪಾಲಾಗದೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಅತಿ ಹೆಚ್ಚು ಅಂಕ ಗಳಿಸುವ ಮೂಲಕ ಶೈಕ್ಷಣಿಕ ಸಾಧನೆ ಮಾಡಬೇಕೆಂದು ತಿಳಿಸಿದರು.
ಎಲ್ಲ ಉಪನ್ಯಾಸಕರುಗಳು, they have got captivating brilliance and they have played pivotal roles in shaping the cultural and academic ambience of this college. ಅಂಥ ಒಂದು ಅದ್ಭುತವಾದ ಒಂದು ಪಡೆ ಇದೆ ಶಿಕ್ಷ ಶಿಕ್ಷಕರದು. ಅವರಿಗೆ ಧನ್ಯವಾದ ಹೇಳ್ತಾ, ನಾನು ಆರ್ ಟಿ ಕೇಳಿದೆ, ಸರ್, ನಾನು ಎಷ್ಟೊತ್ತು ಮಾತಾಡ್ಬೇಕಂತ ಕೇಳಿದೆ. ನಾವು ಯೋಚನೆ ಮಾಡಬೇಕು. ಈಗ ಸಾವಿರದ ನಲವತ್ತೇಳರಲ್ಲಿ ನಮ್ಮ ಅಕ್ಷರಸ್ಥರ ಸಂಖ್ಯೆ ಹದಿನಾಲ್ಕು ಪರ್ಸೆಂಟ್ ಇತ್ತು. ಇತ್ತೀಚಿನ ದಿನಗಳಲ್ಲಿ ಅದು ಜಾಸ್ತಿ ಆಗಿದೆ. ಅದೊಂದು ಏಳು ಪಟ್ಟು ಜಾಸ್ತಿ ಆಗಿದೆ. ಅಕ್ಷರಸ್ಥರು ಜಾಸ್ತಿ ಆಗ್ತಿದ್ರು ಕೂಡ ನಮ್ಮ ಸಮಾಜದಲ್ಲಿ ಭಯೋತ್ಪಾದನೆ, ನಕ್ಸಲ್ ಸಮಸ್ಯೆ ತಾಂಡವಾಡ್ತಾ ಇದೆ. ಅನಾಗರಿಕರನ್ನ ಕೊಲ್ ನಾಗರಿ ನಾಗರಿಕರನ್ನ ಭಯೋತ್ಪಾದನೆ ಕೊಲ್ತಾ ಇದ್ದಾರೆ, ಉಗ್ರಗಾಮಿಗಳು ಕೊಲ್ತಾ ಇದ್ದಾರೆ. ಹಾಗಾದ್ರೆ ನಂಗೆ ಪ್ರಶ್ನೆ ಬರುತ್ತೆ, have we imparted the education based on love and understanding? ನಾವು ಯಾವ ರೀತಿ ಶಿಕ್ಷಣ ಕೊಡ್ತಾ ಇದ್ದೇವೆ ನಮ್ಮ ಮಕ್ಕಳಿಗೆ? ನಾವು ರಾಷ್ಟ್ರೀಯತೆಯನ್ನ, ರಾಷ್ಟ್ರೀಯ ಪ್ರಜ್ಞೆಯನ್ನು ಉದ್ದೀಪನಗೊಳಿಸುವ ಮತ್ತು ಪ್ರೀತಿ ಮತ್ತು ಸಹಾನುಭೂತಿಯ ತಳಹದಿಯ ಮೇಲೆ ನಮ್ಮ ಶಿಕ್ಷಣ ವ್ಯವಸ್ಥೆ ನಿಂತಿದೆ ಅನ್ನೋದೊಂದು ದೊಡ್ಡ ಪ್ರಶ್ನೆ ಆಗಿದೆ. ಅದರಿಂದ ನಾವು ಯಾವುದೋ ಒಂದು ಶಿಕ್ಷಣ ವ್ಯವಸ್ಥೆಯನ್ನ ಕಾಪಿ ಮಾಡಿರ್ಬೋದು, ಸ್ವಲ್ಪ ಅದ್ರ ಬಗ್ಗೆ ಗಮನ ಹರಿಸುವಂಥ ತುಂಬ ಮುಖ್ಯ ಇಲ್ಲಿ. ಯಾಕೆಂದರೆ ಶಿಕ್ಷಣ ಬಹಳ ಮುಖ್ಯ. ಅವಿದ್ಯಾವಂತರನ್ನ ಮೋಸ ಮಾಡ್ಬೋದು. ನಮ್ಮ ಮನೆಯಲ್ಲಿ ಒಂದು ಕತೆ ಹೇಳ್ತೇನೆ. ನಮಗಿಬ್ಬರು ಗಂಡು ಮಕ್ಕಳು, ಒಬ್ಬ
ಈ ಸಂದರ್ಭದಲ್ಲಿ ಕ್ರೀಡೆ, ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿ ಪ್ರೋತ್ಸಾಹಿಸಲಾಯಿತು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನ ವಿತರಿಸಲಾಯಿತು. ಅಲ್ಲದೆ ವಾಣಿಜ್ಯ ವಿಭಾಗದ ಉಪನ್ಯಾಸಕರನ್ನು ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜು ಪ್ರಾಂಶುಪಾಲ ಆರ್ಎಚ್ ನಾಯ್ಕ್ ವಹಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯ ಸಂತೋಷ್ ನಾಯ್ಕ್, ಸಿಡಿಸಿ ಸಮಿತಿ ಸದಸ್ಯರಾದ ನಿತ್ಯಾನಂದ ನಾಯ್ಕ್, ಲಕ್ಷ್ಮೀ ನಾಯ್ಕ್, ಗಾಯತ್ರಿ ಭಂಡಾರಿ, ಉಪನ್ಯಾಸಕರಾದ ನಾಗರಾಜ್ ವಿ, ವಿದ್ಯಾರ್ಥಿ ಪ್ರತಿನಿಧಿಗಳಾದ ರೋಹನ್, ಹರ್ಷದ ಇದ್ದರು. ಉಪನ್ಯಾಸಕರಾದ ನಾಗೇಶ್ ಹರಿಕಾಂತ ಸ್ವಾಗತಿಸಿದರು. ಆನಂದು ವಾಯ್ನಾಯ್ಕ್ ನಿರೂಪಿಸಿದರು. ಲತಾ ಹೆಬ್ಬಾರ್ ವರದಿ ವಾಚಿಸಿದರು. ಗಣೇಶ್ ಭಟ್ ವಂದಿಸಿದರು. Canara plus news, Kumta.